Ration ವಿತರಣೆ ಗದ್ದಲದಿಂದ ಎಚ್ಚೆತ್ತ ಅಧಿಕಾರಿಗಳು. ಸಾರ್ವಜನಿಕರಿಗೆ ತೊಂದರೆ ತಪ್ಪಿಸಲು ಕ್ರಮಕ್ಕೆ ಸೂಚನೆ. ಕಳೆದ ಬಾರಿ ರೇಷನ್ ವಿತರಣೆಯಲ್ಲಿ ಉಂಟಾದ ಅವ್ಯವಸ್ಥೆಯನ್ನ ಆಹಾರ ಇಲಾಖೆ ಅಧಿಕಾರಿಗಳು ಮನಗಂಡಿದ್ದಾರೆ. ಮುಧೋಳದ ನ್ಯಾಯಬೆಲೆ ಅಂಗಡಿಗಳ ಮಾಲೀಕರೊಂದಿಗೆ ಸಭೆ ಕರೆದು ಚರ್ಚೆ ನಡೆಸಿದ್ರು. ತಹಶೀಲ್ದಾರ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನ್ಯಾಯಬೆಲೆ ಅಂಗಡಿಯ ಒಕ್ಕೂಟದ ಅಧ್ಯಕ್ಷರು ಕೂಡ ಭಾಗಿಯಾಗಿದ್ರು. ಕಳೆದ ಸಲ ಏಕಾಏಕಿ ಹದಿನೈದು ಕೆಜಿ ಅಕ್ಕಿ ವಿತರಣೆಯಿಂದಾಗಿ ಮುಧೋಳ ಅಂಗಡಿಗಳಲ್ಲಿ ತೀವ್ರ ಗದ್ದಲ ಉಂಟಾಗಿತ್ತು. ರನ್ ಟಿವಿ ಕೂಡ ವರದಿ ಮಾಡಿತ್ತು. ಇದರಿಂದ ಎಚ್ಚೆತ್ತ ಅಧಿಕಾರಿಗಳು ಪಡಿತರ ಅಂಗಡಿಗಳು ಶೀಘ್ರ ಸಭೆ ನಡೆಸಿ ಇನ್ಮುಂದೆ ಹೀಗೆ ಆಗದಂತೆ ಕ್ರಮ ವಹಿಸಲು ಅಧಿಕಾರಿಗಳು ಅಧ್ಯಕ್ಷರು ಸೂಚನೆ ನೀಡಿದ್ರು. ಮುಧೋಳದಲ್ಲಿ ಹದಿನಾಲ್ಕು ನ್ಯಾಯಬೆಲೆ ಅಂಗಡಿಗಳಿವೆ. ಇನ್ಮುಂದೆ ಏಕಕಾಲದಲ್ಲಿ ಪಡಿತರ ವಿತರಿಸುತ್ತೇವೆ ಅಂತ ಆಹಾರ ಇಲಾಖೆ ಅಧಿಕಾರಿ ತಿಳಿಸಿದ್ರು.
ಮಾರ್ಚ್ ತಿಂಗಳಲ್ಲಿ ಪ್ರತಿಯೊಬ್ಬರಿಗೆ ಹದಿನೈದು ಕೆ ಜಿ ಅಂತ ಅಕ್ಕಿ ಬಂದಿತ್ತು. ಅದರಲ್ಲಿ ಸ್ವಲ್ಪ ಕೊಡುವಲ್ಲಿ ವ್ಯತ್ಯಾಸ ಆದ ಕಾರಣ ಅಂಗಡಿಯಲ್ಲಿ ಗಲಾಟೆ ಆಗಿತ್ತು. ಆ ಗಲಾಟೆ ಬಗೆಹರಿಸಿ ಈ ಮುಂದಿನ ತಿಂಗಳಿಂದ ಆ ಆ ಥರ ಆಗಂತ ನಾವು ನೋಡು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ತಮಗೆ ಇದನ್ನು ಮಾಡಿಸ್ತೀನಿ. ಈ ಮುಂದಿನ ತಿಂಗಳಿಂದ ಹತ್ತು ಕೆ ಜಿ ರ ಅಕ್ಕಿ ಬರ್ತಾರೆ. ಒಬ್ಬರು ಯೂನಿಟಿಗೆ ಹತ್ತು ಕೆ ಜಿ ಬರ್ತಾವೆ. ಮುಧೋಳ ನಗರದಲ್ಲಿ ಹದಿನಾಲ್ಕು ನ್ಯಾಯಬೆಲೆ ಅಂಗಡಿ ಅದು. ಹದಿನಾಲ್ಕು ನ್ಯಾಯ ನ್ಯಾಯಬೆಲೆ ಒಂದೇ ಟೈಮಿಗೆ ಸ್ಟಾರ್ಟ್ ಮಾಡೋದು ವ್ಯವಸ್ಥೆ ಮಾಡೀವಿ ಸರ್.
ಅಂದ್ರೆ ಸರ
ಅದು ಆನ್ಲೈನ್ ಸರ್, ನಾವು ಆನ್ಲೈನ್ದಾಗ ಎಲ್ಲಿ ಬೇಕಾದಲ್ಲಿ ತೊಗೋಬೇಕಂತ ಸರ್.
ಅಂದ್ರೆ ಕೆಲವೊಬ್ರು ರೇಷನ್ ಅಂಗಡಿಯವ್ರು ಹೋದ ತಕ್ಷಣ ಏನಂತಾರೆ ಸರ, ಇಲ್ಲಿ ಬರಂಗಿಲ್ಲ, ನಿಮ್ದು ಬೇರೆ ಕಡೆ ಬರ್ತೈತಿ, ಬೇರೆ ಕಡೆ ಇಲ್ಲ, ಇಲ್ಲಿ ಬರ್ತೈತಿ ಅಂತ ಆ
ಈ ಆ ಥರ ಈ ಮುಂದಿನ ಸರ ನಾವು ಆ ಥರ ಇದು ಇದನ್ನು ಮಾಡುವ ವ್ಯವಸ್ಥೆ ಮಾಡೀವಿ ಸರ. ಹಾಗಾದಂತ ನೋಡ್ಕೊಂತೀವಿ ಸರ್. ಆ ಯಾವಾಗ ಇದ್ರೆ ನಾವು ಇದು ಅದನ್ನು ಸರಿಪಡಿಸ್ತೀವಿ ಸರ್.
ಜನರ ಸಹಕಾರನೂ ಐತಿ ಮತ್ತು ನ್ಯಾಯಬೆಲೆ ಅಂಗಡಿಕಾರರು ಸರಿಯಾಗಿ ನಡ್ಸ್ಕೊಂಡನ ಹೊಂಟಾರ್ರಿ. ಇನ್ನು ಮುಂದಿನ ಈ ಸರ್ತಿ ಮಾರ್ಚ್ ಪಡಿತರ ಏನೈತಿ ಹದಿನೈದು ಕೆ ಜಿ ಬಂದಿದ್ದ ಸಂಬಂಧ ಸ್ವಲ್ಪ ಸ ಮುಧೋಳ ಸಿಟಿ ಒಳಗೆ ಸಮಸ್ಯೆ ಆಗಿತ್ತು. ನೆಕ್ಸ್ಟ್ ಹತ್ತು ಕೆ ಜಿ ಬರೋದ್ರಿಂದ ನಮ್ಮಲ್ಲಿ ಈ ಸರ್ತಿ ಪ್ಲ್ಯಾನ್ ಏನು ಮಾಡ್ಯಾರ್ರಿ, ಯಾ ಪ್ರತಿ ಗ್ರಾಮದೊಳಗೂ ಎರಡು ಅಂಗಡಿ ಇರಲಿ, ಮೂರು ಅಂಗಡಿ ಇರಲಿ, ಎಟ್ ಎ ಟೈಮ್ ಸ್ಟಾರ್ಟ್ ಮಾಡಬೇಕು. ಒಂದು ಒಂದು ಕಡೆ ಸ್ಟಾರ್ಟ್ ಮಾಡೋಣ ರಶ್ ಆಗಿಬಿಡ್ತೈತಿ, ಎಲ್ಲ ಜನ ಅಲ್ಲೇ ಹೋಗ್ಬಿಡ್ತಾರೆ ರೀ. ಮತ್ತು ಹಳ್ಳಿಗಳ ಒಳಗೆ ಆಲ್ಮೋಸ್ಟ್ ಕೂಲಿ ಕಾರ್ಮಿಕ ಜನ ಇರೋದ್ರಿಂದ ಅವ್ರು ಕೂಲಿ ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ಕ್ಯೂ ಹಚ್ಚಿ ಬಿಡ್ತಾರೆ ರೀ. ಅತ್ತಾಗ ಅವ್ರ ಪಗಾರನೂ ಇಲ್ಲ, ಇತ್ತಾಗ ರೇಷನ್ನೂ ಇಲ್ಲ, ಅವರು ರೊಚ್ಚಿಗೆದ್ದು ಬಿಡ್ತಾರೆ. ಆ ಸಮಸ್ಯೆ ಆಗಬಾರ್ದಂತ ಹೇಳಿ ನಾವೆಲ್ಲ ಕಡೆ ನ್ಯಾಯಬೆಲೆ ಅಂಗಡಿಗಳನ್ನು ಮಾಲ್ ಬಂದ್ರೂ ಇಟ್ಕೊಂಡು ಒಂದೇ ದಿನ ಎಟ್ ಎ ಟೈಮ್ ಸ್ಟಾರ್ಟ್ ಮಾಡ್ಬೇಕಂತ ನಾವು ಪ್ಲ್ಯಾನ್ ಮಾಡೇವ್ರಿ.
ಮೊದಲಿಂದ ಯಾವುದೇ ಸಮಸ್ಯೆ ಇರಲಿಲ್ಲ. ಹದಿನೈದು ಕೆಜಿ ಕೊಡುವ ಸಂದರ್ಭ ಮಾತ್ರ ಈ ರೀತಿಯ ಗೊಂದಲ ಉಂಟಾಗಿತ್ತು. ಮಾರ್ಚ್ ತಿಂಗಳಿಂದ ಈ ರೀತಿ ಆಗಲ್ಲ ಅಂತ ಹೇಳಿದ್ರು. ಒಟ್ನಲ್ಲಿ ಅಕ್ಕಿಗಾಗಿ ಕೆಲಸ ಬಿಟ್ಟು ಇಡೀ ದಿನ ಬಿಸಿಲಿನಲ್ಲಿ ನಿಲ್ಲುವುದನ್ನ ತಪ್ಪಿಸಿದ್ರೆ ಸಾಕು. ಈ ಬಾರಿಯಿಂದ ಯಾವ ರೀತಿ ವಿತರಣೆ ಮಾಡ್ತಾರೋ ಕಾದು ನೋಡ್ಬೇಕಿದೆ. Run TV news, Mudhol.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Pata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.